ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿ ಕಾರರ ಸಂಘದ ಹಲಗೂರು ವಲಯ ಸಮಿತಿಯ ಸಭೆ ಹಲಗೂರು ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ಕೃಷಿ ಪ್ರಾಂತ ಕೂಲಿಕಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಪುಟ್ಟ ಮಾದುರವರು, ಎಲ್ಲರೂ ಒಗ್ಗಟ್ಟಿನಿಂದ ಇರಿ, ಯಾವುದೇ ಸಾಲ ಬಾಧೆಗೆ ಅಂಜಬೇಡಿ, ಅಂಜಿ ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ, ನಮಗಿರುವುದು ಒಂದೇ ಜೀವ, ನಿಮ್ಮ ಸಮಸ್ಯೆ ಇದ್ದರೆ ನಮಗೆ ತಿಳಿಸಿ, ನಾವು ಪರಿಹಾರ ನೀಡುತ್ತೇವೆ ಎಂದು ತಿಳಿಸಿದರು.
ಎಷ್ಟು ದಿನದಿಂದ ಇವರು ಕೂಲಿಕಾರರಾಗೇ ಇದ್ದಾರೆ, ಕೂಲಿಕಾರರಾಗಿದ್ದವರು ಮೇಲಕ್ಕೆ ಹೋಗಿದಾರ, ಅದೇ ಮಟ್ಟದಲ್ಲಿದ್ದಾರ, ರೈತರಿದ್ದವರು ಮೇಲಕ್ಕೆ ಹೋಗಿದಾರ, ಅದೇ ಮಟ್ಟದಲ್ಲಿದ್ದಾರ, ಕಾರಣ ಏನು? ಇದೆಲ್ಲವನ್ನು ಸ್ಟಡಿ ಮಾಡಿ, ಅಧ್ಯಯನ ಮಾಡಿ, ಅದರ ಮೇಲೆ ಮಾತನಾಡಿ, ಅದಕ್ಕೆ ಒಂದು ತಿಳುವಳಿಕೆಯನ್ನು ತಕೊಂಡು ಇದಕ್ಕೆ ಪರಿಹಾರ ಏನು? ಆ ಊರಿನಲ್ಲಿ ಒಂದು ಸ್ಮಶಾನ ಇಲ್ಲ, ಸ್ಮಶಾನಕ್ಕೆ ಹೆಂಗೆ ಹೋರಾಟ ಮಾಡೋದು? ಆ ಊರಿನಲ್ಲಿ ಆಸ್ಪತ್ರೆ ಸೌಕರ್ಯ ನೆಟ್ಟಗಿಲ್ಲ ಅಂದರೆ ಅದಕ್ಕಾಗಿ ಏನು ಹೋರಾಟ ಮಾಡೋದು? ಅದು ಎಲ್ಲಿ ಕೇಳಬೇಕು, ಯಾವ ರೀತಿ ಕೇಳಬೇಕು? ಅದೇ ರೀತಿಯಲ್ಲಿ ಆ ಊರಿನಲ್ಲಿ ಬಸ್ ಬರ್ತಾ ಇಲ್ಲ, ಸಾರಿಗೆ ಸೌಲಭ್ಯ ಸರಿ ಇಲ್ಲ, ಊರು ತುಂಬೋಗಿದೆ, ಚರಂಡಿ ಒಳಗಡೆ ಲೈಟ್ಗಳಿಲ್ಲ, ಎಲ್ಲವನ್ನು ಕೇಳುವಂಥ ಶಕ್ತಿ ಸಂಘಕ್ಕೆ. ಅದೇ ನಿಜವಾದಂಥ ಆ ಶಕ್ತಿಯನ್ನ ನೀವು ರೂಢಿಸ್ಕೊಂಡ್ರ ನೀವು ಒಬ್ಬೊಬ್ಬ ಒಬ್ಬೊಬ್ಬ ಯೋಧರಾಗಿರ್ತೀರಿ. ಆ ಯೋಧತ್ವವನ್ನು ನೀವು ಬೆಳೆಸ್ಕೊಳಕ್ಕಾಗಬೇಕು. ಅದೇ ಕೂಲಿಕಾರ ಸಂಘದ ನೀತಿ. ಆ ನೀತಿಯನ್ನ ನೀವು ಜಾರಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಆಧಾರದಲ್ಲಿ ಒಂದು ವರದಿಯನ್ನು ಮಾಡಿ, ಗ್ರಾಮದಲ್ಲಿ ಒಂದು ಘಟಕ ರಚನೆ ಮಾಡಿ, ಸಮ್ಮೇಳನ ಮಾಡಿ, ಆ ಸಮ್ಮೇಳನದಲ್ಲಿ ಧ್ವಜಾರೋಹಣವನ್ನು ಮಾಡಿ, ಧ್ವಜಾರೋಹಣ ಆದಮೇಲೆ ವರದಿಯನ್ನು ಮಂಡಿಸಿ, ವರದಿ ಮೇಲೆ ಎಲ್ಲರೂ ಮಾತಾಡಿ, ಮಾತಾಡಾದ್ಮೇಲೆ ಒಂದು ಘಟಕವನ್ನು ರಚನೆ ಮಾಡಿಕೊಂಡು ಹೋಗುವಂಥದ್ದು.
ಇದೇ ಸಂದರ್ಭದಲ್ಲಿ ಶಿವಮಲ್ಲು, ರಾಮಣ್ಣ, ಜ್ಯೋತಿ, ಕುಂತೂರು ಲಕ್ಷ್ಮಿ, ನಾಗಮ್ಮ, ಗೊಲ್ಲರಹಳ್ಳಿ ಲಕ್ಷ್ಮಿ, ರಾಜಮ್ಮ, ಸರೋಜಮ್ಮ ಹಾಜರಿದ್ದರು.